ಈಗಾಗಲೇ ಶ್ರೀ ಕ್ಷೇತ್ರ ಶಂಕರಪುರ ನಿರಂತರವಾಗಿ ಧಾರ್ಮಿಕ, ಸಾಮಾಜಿಕವಾಗಿ ಒಂದಷ್ಟು ಪರಿವರ್ತನಾ ಕಾರ್ಯಗಳನ್ನ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಖಂಡಿತವಾಗಿ ನಿಮ್ಮ ಗಮನಕ್ಕೆ ಬಂದಿರಬಹುದು. ಈಗಾಗಲೇ ಸುಮಾರು ಒಂದು 3 ವರ್ಷದಿಂದ ಪ್ರತಿ ವರ್ಷ 108 ದಿನ 108 ಪುಣ್ಯಕ್ಷೇತ್ರಕ್ಕೆ ಹೋಗ್ತಾ ಅಲ್ಲಿ ನಿತ್ಯ ಒಂದು ಕ್ಷೇತ್ರದಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಬರ್ತಾ ಇದ್ದೀವಿ. ದೇಶವನ್ನ ಕಾಯುವಂತ ಯೋಧರು, ಯೋಧರ ಕುಟುಂಬಕ್ಕೆ ರಕ್ಷಣೆ ಆಗ್ಬೇಕು. ಹಾಗೇನೆ ಸನಾತನ ಭೂಮಿ ಶಾಶ್ವತವಾಗಿರ್ಬೇಕು, ಹಿಂದೂಗಳೆಲ್ಲ ಒಗ್ಗಟ್ಟಾಗಬೇಕೆಂಬ ಮಹಾಸಂಕಲ್ಪದಲ್ಲಿ ಈ ಒಂದು ಪ್ರದಕ್ಷಿಣೆಯನ್ನು ಮಾಡ್ತಾ ಬರ್ತೇವೆ. ಈ ತನಕ ಸುಮಾರು 600ಕ್ಕೂ ಹೆಚ್ಚು ದೇಶದಾದ್ಯಂತ ಪುಣ್ಯಕ್ಷೇತ್ರಗಳಿಗೆ ಸಂಚರಿಸುವಂತಹ ಭಾಗ್ಯವನ್ನು ದೇವರು ಕೊಟ್ಟಿದ್ರು. ಹಾಗೇನೆ ಸುಮಾರು 1000ಕ್ಕೂ ಹೆಚ್ಚು ಸಾಧು ಸಂತರು ನಮ್ಮ ಕ್ಷೇತ್ರಕ್ಕೆ ಈಗಾಗಲೇ ಬಂದಿದ್ದಾರೆ. ಆ ಕ್ಷೇತ್ರದಲ್ಲಿ ಮುಖ್ಯ ಪ್ರಾಣ ಪ್ರಧಾನವಾಗಿ ಆರಾಧನೆ ಆಗ್ತಾ ಇದ್ರೆ, ಅವನನ್ನ ವಿಶೇಷವಾಗಿ ಒಂದು ಹೊರಗಿನ ಅಂದ್ರೆ ಆವರಣದಲ್ಲಿ ವಿಶೇಷವಾಗಿ ಗುಡಿ ಮಾಡಿ ನಿರ್ಮಾಣ ಮಾಡಬೇಕೆಂಬ ಒಂದು ಸಂಕಲ್ಪ ಇತ್ತು. ಅದು ಸ್ವಲ್ಪ ಕ್ಷೇತ್ರಕ್ಕೆ ಬರುವಂತ ಭಕ್ತರ ಪ್ರೇರಣೆಯಂತೆ, ಭಕ್ತರು ಹೇಳಿದಂತೆ ದೈತವಾಗಿ ಆ ಮುಖ್ಯ ಪ್ರಾಣನನ್ನ ಕ್ಷೇತ್ರದಲ್ಲಿ ನಿಲ್ಲಿಸಬೇಕು. ಈ ಸಂಕಲ್ಪದಲ್ಲಿ ಈಗ 19 ಫೀಟ್ ಎತ್ತರದ ಏಕಶಿಲಾ ಕರಿಕಲ್ಲಿನ ಮೂರ್ತಿ ಈಗಾಗಲೇ ಕಾರ್ಕಳದಲ್ಲಿ ತಯಾರಾಗ್ತಾ ಇದೆ. ಹಾಗೇನೆ ಒಂದು ಸಂಕಲ್ಪವನ್ನ ಮಾಡಿದ್ರು, ಹಿಂದೂಗಳೆಲ್ಲ ಒಗ್ಗಟ್ಟಾಗಬೇಕು, ಹಿಂದೂಗಳ ಏಳಿಗೆ ಆಗ್ಬೇಕು. ಈ ಒಂದು ಮಹಾಸಂಕಲ್ಪದೊಂದಿಗೆ ಈ ಒಂದು ಮೂರ್ತಿಯ ಪ್ರತಿಷ್ಠಾಪನೆ ಆಗ್ತದೆ. ಅದರ ಪೂರ್ವಭಾವಿಯಾಗಿ ನಾಳೆ ಅಂದ್ರೆ ನವೆಂಬರ್ 30 ತಾರೀಕು ಬೆಳಿಗ್ಗೆ 10 ಗಂಟೆಗೆ ನಿಧಿ ಕುಂಭ ಸ್ಥಾಪನೆ ಆಗುತ್ತೆ. ಹಾಗೇನೆ ಆ ಒಂದು ಪುಣ್ಯ ಕಾರ್ಯದಲ್ಲಿ ಮೈಸೂರಿನ ಅವಧೂತರಾದಂತಹ ಗುರುದೇವರು ಬರ್ತಾ ಇದ್ದಾರೆ, ರಾಜಗುರು ಅವರು ಬರ್ತಾ ಇದ್ದಾರೆ. ಹಾಗೇನೆ ನನ್ನ ಗುರುಗಳು ಪ್ರವೀಣ್ ಬಾಬಾ ಮಚ್ಚೇಂದ್ರನಾಥ್ ಇವರು ಕೂಡ ಒಂದು ಉಪಸ್ಥಿತರಾಗಿದ್ದಾರೆ. ಹಾಗೇನೆ ಮಾನಿಲದ ಸ್ವಾಮೀಜಿಗಳು ಅವರು ಬರ್ತಾ ಇದ್ದಾರೆ. ಹಾಗೇನೆ ವಿಶೇಷವಾಗಿ ಅಂಜನಾದ್ರಿಯಿಂದ ಹನುಮ ಬೆಟ್ಟದಲ್ಲಿ ಇರುವಂತಹ ತ್ಯಾಗಿ ಹನುಮನ್ ದಾಸ್ಜಿ ಕೂಡ ಆ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿ ಆಗ್ಲಿಕ್ಕಿದ್ದಾರೆ. ಹಾಗಾಗಿ ಎಲ್ಲ ನಮ್ಮ ಕ್ಷೇತ್ರದ ಭಕ್ತರು, ಅಭಿಮಾನಿಗಳು, ಟ್ರಸ್ಟಿ ಎಲ್ಲ ಸೇರಿ ಒಂದು ಮೂರ್ತಿಯ ಪ್ರತಿಷ್ಠಾಪನಾ ಕಾರ್ಯ ಮುಂದಿನ ದಿನಗಳಲ್ಲಿ ನಡೀಲಿಕ್ಕಿದೆ. ಈ ವಿಚಾರವಾಗಿ ಎಲ್ಲ ಹಿಂದೂಗಳನ್ನ ಸೇರಿಸುವಂತದ್ದು ಮತ್ತೆ ಹಿಂದೂಗಳಲ್ಲಿರುವಂತಹ ದ್ವೇಷ ದೂರ ಆಗ್ಬೇಕು, ಎಲ್ಲರೂ ಸೋದರತೆಯಲ್ಲಿ ಬದುಕುವಂತೆ ಆಗ್ಬೇಕೆಂಬ ಮಹಾಸಂಕಲ್ಪದೊಟ್ಟಿಗೆ ಈ ಕ್ಷೇತ್ರವನ್ನ ಏಕಜಾತಿ ಧರ್ಮಪೀಠ ಅಂತ ಹೇಳಿ ಈಗಾಗಲೇ ನಾವು ಪೀಠವನ್ನು ಕೂಡ ಸ್ಥಾಪನೆ ಮಾಡಿದ್ವಿ. ಮಹಾ ಉದ್ದೇಶದಿಂದ ಎಲ್ಲ ಕಾರ್ಯಗಳು ನಡೀತಾ ಇದೆ. ಸಿಗುವಾಗ ಸ್ವಲ್ಪ ತಡ ಆಯ್ತು, ಮತ್ತೆ ಅದು ಖರ್ಚು ಜಾಸ್ತಿ ಆಯ್ತು ಕಲ್ಲಿನದು. ಹಾಗಾಗಿ ಸ್ವಲ್ಪ ಅಲ್ಲಿ 55 ಲಕ್ಷ ತನಕ ಆಗ್ಬೋದು ಎಲ್ಲ ಕೆಲಸಗಳು ಸೇರಿ.
ಪ್ರತಿಷ್ಠಾಪನೆ ಹನುಮ ಜಯಂತಿ ಏಪ್ರಿಲ್ 2 ತಾರೀಕಿಗೆ ಬರುತ್ತೆ. 3 ದಿನದ ಕಾರ್ಯಕ್ರಮ ಇರುತ್ತೆ. ಆ ಸಂದರ್ಭದಲ್ಲಿ ಅಂಜನಾದ್ರಿಯಿಂದ ಅಂದ್ರೆ ಹನುಮ ಜ್ಯೋತಿ ಅಂತೇಳಿ, ಅಂದ್ರೆ ಎಲ್ಲ ಜಿಲ್ಲೆಗಳಿಗೆ, 31 ಜಿಲ್ಲೆಗಳಿಗೂ ಹನುಮ ಜ್ಯೋತಿಯ ರಥಯಾತ್ರೆ ಹೋಗ್ಲಿಕ್ಕಿದೆ. ತನ್ನಿಂದ ಮೂಲಕ ಉಡುಪಿಗೆ ಬಂದಾಗ ಉಡುಪಿಯಲ್ಲಿ ಭವ್ಯ ಸ್ವಾಗತವನ್ನು ಮಾಡಿ ಶ್ರೀ ಕ್ಷೇತ್ರಕ್ಕೆ ಆ ಜ್ಯೋತಿಯನ್ನು ತರಲಾಗುತ್ತದೆ. ಅದರ ಬಗ್ಗೆಯೂ ಮುಂದಿನ ದಿನಗಳಲ್ಲಿ ತಿಳಿಸುವಂತಹ ಒಂದು ವ್ಯವಸ್ಥೆಯನ್ನು ಮಾಡ್ತೀವಿ.